ಸಚಿವರ ವಿರುದ್ಧ ಮತ್ತೆ ಭುಗಿಲೆದ್ದ ಶಾಸಕರ ಆಕ್ರೋಶ. ತಮ್ಮನ್ನು ಕಡೆಗಣಿಸುತ್ತಿದ್ದಾರೆ ಎಂದು ಶಾಸಕರ ಆರೋಪ. ಶಾಸಕಾಂಗ ಸಭೆಯಲ್ಲಿ ಸಿಎಂ ಮುಂದೆ ಸಾಲು ಸಾಲು ದೂರು. ವಾಲ್ಮೀಕಿ ಮೂಡಾ ಕೇಸಲ್ಲಿ ಬಿಜೆಪಿಗೆ ಸೂಕ್ತ ಉತ್ತರ ನೀಡಿ, ಬಿಜೆಪಿ ಅವಧಿಯ ಹಗರಣದ ಬಗ್ಗೆ ಮಾತನಾಡಿ. ಸಭೆಯಲ್ಲಿ ಕಾಂಗ್ರೆಸ್ ಶಾಸಕರಿಗೆ ಸಿಎಂ ಸಿದ್ದರಾಮಯ್ಯ ಸೂಚನೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮುಂದುವರೆದ ಗುಡ್ಡ ಕುಸಿತ. ಇಂದಿನಿಂದ ಶಿರಾಡಿ ಘಾಟ್ನಲ್ಲಿ ಸಂಚಾರ ಬಂದ್. ರಸ್ತೆ ದುರಸ್ತಿ ಆಗುವವರೆಗೂ ನೋ ಎಂಟ್ರಿ. ರೈತನಿಗೆ ಅವಮಾನ ಮಾಡಿದ್ದ ಜಿಟಿ ಮಾಲ್ 7 ದಿನ ಕ್ಲೋಸ್. ಸ್ವಯಂ ಪ್ರೇರಿತವಾಗಿ ಬಾಗಿಲು ಬಂದ್ ಮಾಡಿದ ಓನರ್. ಮೇನ್ ಡೋರ್ ಲಾಕ್ ಮಾಡಿ ಸೀಲ್ ಮಾಡಿದ ಪಾಲಿಕೆ. 4 ವರ್ಷಗಳ ದಾಂಪತ್ಯ ಪಯಣ ಅಂತ್ಯ. ಅಧಿಕೃತವಾಗಿ ಪೋಸ್ಟ್ ಹಂಚಿಕೊಂಡ ಹಾರ್ದಿಕ್ ಪಾಂಡ್ಯ. ಇದು ಕಠಿಣ ನಿರ್ಧಾರ ಆಗಿತ್ತು ಎಂದು ಪೋಸ್ಟ್.